ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಶಕ್ತಿ ಯೋಜನೆ ಜಾರಿಯಾಗಿ ಇಂದಿಗೆ ಎರಡು ವರ್ಷ ಸಂಭ್ರಮಿಸಿ ಸಿಹಿ ಹಂಚಿದ ಕಾಂಗ್ರೆಸ್ ಮುಖಂಡರು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಬಹಳ ಪ್ರಾಮುಖ್ಯತೆ ಪಡೆದುಕೊಂಡಿದ್ದು, ಈ ಯೋಜನೆ ಜಾರಿಯಾಗಿ ಇಂದಿಗೆ ಎರಡು ವರ್ಷ ಪೂರೈಸಿ ಐನೂರು ಕೋಟಿ ಜನ ಮಹಿಳೆಯರು ಉಚಿತ ಪ್ರಯಾಣ ಮಾಡಿ ಯೋಜನೆ ಸದ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಚೇಳೂರು ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪಿ ಆರ್ ಚಲಂರವರು ತಿಳಿಸಿದರು. ಚೇಳೂರು ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಅಲಂಕೃತವಾದ ಕೆಎಸ್ಆರ್ಟಿಸಿ ಬಸ್ಸಿಗೆ ಪೂಜೆ ಮಾಡಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿಯವರ ಸಲಹೆಯಂತೆ ನಡೆಸಿದ್ದೇವೆ ಎಂದರಲ್ಲದೆ, ಚೇಳೂರು ಬಾಗೇಪಲ್ಲಿ ಮಾರ್ಗದಲ್ಲಿ ಕೆಎಸ್ಆರ್ಟಿಸಿ ಬಸ್ ಸಂಚಾರ ಕಡಿಮೆ ಸಂಖ್ಯೆಯಲ್ಲಿ ಇದ್ದು, ಇದರಿಂದ ಈ ಭಾಗದ ಮಹಿಳೆಯರು ಶಕ್ತಿ ಯೋಜನೆ ಪಡೆಯಲು ಸಾಧ್ಯವಾಗುತ್ತಿಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಮೊದಲನೇ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪ ಮಾಡಿ ಈ ಮಾರ್ಗದಲ್ಲಿ ಬಸ್ಸುಗಳು ಸಂಚರಿಸಲು ಅನುವು ಮಾಡಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆಯ ವಿಭಾಗೀಯ ಭದ್ರತಾ ನಿರೀಕ್ಷಕ ಶ್ರೀನಿವಾಸ್, ಟಿ ಸಿ ಶ್ರೀರಾಮ್, ಭದ್ರತಾ ಹವಾಲ್ದಾರ್ ವೆಂಕಟರಮಣಪ್ಪ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಜೆ ಎನ್ ಜಾಲಾರಿ ಸುರೇಂದ್ರ, ಗ್ರಾಮ ಪಂಚಾಯತಿ ಸದಸ್ಯರಾದ H V Narayanaswamy, K G Venkataramana, Manjunath Reddy, Venkatesh, mechanic Nayaz, Sadiq, Fatima, Amara, Radhakrishna, tailor Chanda, ಇತರೆ ಕಾಂಗ್ರೆಸ್ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸರ್, ಈ ಗ್ಯಾರಂಟಿ ಅನುಷ್ಠಾನದಲ್ಲಿ ಶಕ್ತಿ ಯೋಜನೆ ಬಹಳ ಪ್ರಾಮುಖ್ಯವಾದದ್ದು.
ಹಾಂ, ಹೌದು.
ಇದು ರಾಜ್ಯ ಮಟ್ಟದಲ್ಲಿ ಬಹಳ ಒಂದು ಒಳ್ಳೆಯ ಮಹತ್ವಾಕಾಂಕ್ಷೆ ಯೋಜನೆ ಆಗಿದೆ. ಆದರೆ ಚೇಳೂರಿಂದ ಬಾಗೇಪಲ್ಲಿಗೆ K S R T C ಬಸ್ಸುಗಳು ಬಹಳ ಕಡಿಮೆ ಇದೆ. ಈ ಬಗ್ಗೆ ತಾವೇನು ಹೇಳ್ತೀರಾ?
ಇದು ಹತ್ರದಲ್ಲೇ ಹಾಕ್ಸ್ತೀವಿ. ಇನ್ನೂ ಫಸ್ಟ್ ಮೀಟಿಂಗ್ ನಡೆದಿಲ್ಲ. ನಮ್ಮದು ಮೀಟಿಂಗ್ ನಡೆದ್ರೆ ಅವ್ರಿಗೆ K S R T C ಡಿಪೋಗೆ ಒಂದು ರೆಸಲ್ಯೂಷನ್ ಮಾಡಿ ಕಳಿಸಿ ಹತ್ರದಲ್ಲೇ ಹಾಕ್ಸ್ತೀವಿ ಅಂತ ನಾನು ಹೇಳ್ತೀನಿ.
ರಾಜ್ಯದಲ್ಲಿ ಬಹಳಷ್ಟು ಜನ ಇದರ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ನಮ್ಮ ಚೇಳೂರು ಜನ ಮಾತ್ರ ಬಹಳ ಕಡಿಮೆ ಸಂಖ್ಯೆ ಜನ ಈ ಒಂದು K S R T C bus ಉಪಯೋಗಿಸ್ತಾ ಇದ್ದಾರೆ.
ಅಲ್ಲಿ ಡಿಪೋ ದೂರ ಆಯಿತು.
ಡಿಪೋಗಳೆಲ್ಲ ದೂರ ಇತ್ತು. ತಾಲೂಕು ಆದಮೇಲೆ ಒಂದು ಡಿಪೋ ಆಗುತ್ತೆ.
ಇಲ್ಲಿ ಸಿವಿಲ್ ಬಸ್ಸುಗಳು ಜಾಸ್ತಿ ಇತ್ತು. ಇನ್ಮೇಲೆ K S R T C ಬಸ್ಸುಗಳು ಹಾಕ್ತೀವಿ.
ಮುಂದೆ ನಡೆಯುತ್ತೆ, ಮುಂದೆ ನಡೆಯುತ್ತೆ, ಬಸ್ಸುಗಳು ಹಾಕ್ತಾರೆ, ನಡೆಯುತ್ತೆ. ತಾಲೂಕಾಗಿದೆ, ನಡೆಯುತ್ತೆ.
ಹಾಂ, ಹತ್ರದಲ್ಲಿ ಹತ್ರದಲ್ಲೇ ಡಿಪೋನೂ ಆಗ್ತದೆ.
ಸರ್ಕಾರ ಒಂದು ಎಲೆಕ್ಷನ್ಗೆ ಮುಂಚೆ ಒಂದು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತೀವಿ, ಪಂಚ ಪಂಚ ಗ್ಯಾರಂಟಿಗಳು ಅಂತ. ಪಂಚ ಗ್ಯಾರಂಟಿಗಳಲ್ಲಿ ಮೊದಲನೆಯದು ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಮಹಿಳೆಯರು ಬಸ್ಸಲ್ಲಿ ಫ್ರೀಯಾಗಿ, ಮೊದಲು ಕಾ ಹಣ ಇದ್ರೆ ಬಸ್ ಹತ್ತಬೇಕಾಗಿತ್ತು, ಇಲ್ಲಾಂದ್ರೆ ಬಸ್ಸು ಅವತ್ತು ಬೇಡ ನಾಳೆ ಹೋಗೋಣ ಅನ್ಕೊಂತ ಇದ್ರು. ಇವತ್ತಾದ್ರೆ ಆಧಾರ್ ಕಾರ್ಡ್ ಇದ್ರೆ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ಬೋದು. ಕರ್ನಾಟಕದಲ್ಲಿ ಎಲ್ಲಾದ್ರೂ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಮನೆಗೆ ಹೋಗ್ಬೋದು, ಇಲ್ಲ ನೆಂಟರ ಮನೆಗೆ ಹೋಗ್ಬೋದು. ಯಾವ ಥರ ಇದು ಸರ್ಕಾರ ಐದು ಗ್ಯಾರಂಟಿಗಳು ಒಂದು ಐದಾರು ತಿಂಗಳಲ್ಲೆಲ್ಲ ಪೂರೈಕೆ ಮಾಡ್ತು. ಇದನ್ನು ಎಲ್ಲರೂ ಸಹ ಚಪ್ಪಾಳೆ ತಟ್ಟಬೇಕು. ತಪ್ಪಿದಲ್ಲಿ ಬೇರೆ ಏನೋ ಇನ್ನೊಂದ್ ಥರ ಆಯಿತು, ಗ್ಯಾರಂಟಿ ಕೊಟ್ಟರು ಸರ್ಕಾರ, ಅದ್ರಲ್ಲಿ ಹಣ ಇಲ್ಲ, ಕೆಲಸಗಳಿಲ್ಲ, ಅದಿಲ್ಲ, ಇದೆಲ್ಲ ಈ ಥರ ಅವಹೇಳನ ಕಾರ್ಯಗಳು ಮಾತಾಡಬಾರ್ದು. ನಮ್ಗೆ ಇನ್ನೂ ಸ್ವಲ್ಪ ಸ್ವಾಮಿ ಹೇಳ್ದಂಗೆ ಸ್ವಲ್ಪ ಬಸ್ಸುಗಳ ಅನುಕೂಲ ತುಂಬ ಕಡಿಮೆ, ಸ್ವಲ್ಪ ಬಸ್ಸುಗಳು ಹಾಕ್ಕೊಡ್ಬೇಕು. ಈ ಇದೆಲ್ಲ ನಾವು ಸರ್ಕಾರದಿಂದ ಬರೋ ಸವಲತ್ತುಗಳು ಸಿಗಬೇಕು ಅಂತ ಎಲ್ರಿಗೂ ಮಹಿಳೆಯರು ಇನ್ನೂ ಅಷ್ಟೊಂದು ಜನ ಗಾಡಿಗಳಲ್ಲಿ ಹೋಗಿ ಎಲ್ಲ ಅವರ ಕೆಲಸಗಳನ್ನು ನೋಡ್ಕೊಂಡು ಬರಬೇಕು ಅಂತ ಕೋರುತ್ತಾ, ಇದು ನಮ್ಮ ಕಡೆ ಜಾಸ್ತಿ ಜನ ಕಮ್ಮಿನೇ ಹೋಗೋದು, ಹೆಣ್ಮಕ್ಳು ಜಾಸ್ತಿ ಕಮ್ಮಿನೇ. ಕೆಲವೊಂದು ಸಿಟಿಯಲ್ಲಾದರೆ ದಿನ ಅವ್ರಿಗೆ ಅಷ್ಟೋ ಇಷ್ಟೋ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಉಳಿತಾಯ ಆಗ್ತಾ ಇತ್ತು ಒಬ್ಬೊಬ್ಬ ಹೆಣ್ಣು ಮಗುಗೂ. ಸಿಟಿಯಲ್ಲಾದರೆ ಹೋಗೋಕ್ಕೆ ಬರೋಕ್ಕೆ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಸೇವ್ ಆಗ್ತಾ ಇರುತ್ತೆ. ಇದೆಲ್ಲ ಮಹಿಳೆಯರಿಗೆ ಉಳಿತಾಯ ತಾನೇ. ಇದೇನು ಏನು ಕೊಟ್ಟರು ಮಹಿಳೆಯರು ಕೊಟ್ಟರು, ಗಂಡಸರು ಕೊಟ್ಟರಿಲ್ಲ. ಸರ್ಕಾರ ಏನೋ ಒಂದು ಅವ್ರ ನಿರ್ಧಾರ ನಿರ್ಧಾರಕ್ಕೆ ಬದ್ಧರಾಗಿದ್ದಾರೆ. ಅವ್ರು ಹೇಳಿದ ಎಲೆಕ್ಷನ್ಗೆ ಮುಂಚೆ ಹೇಳಿದ ಎಲ್ಲ ಗ್ಯಾರಂಟಿಗಳನ್ನು ಸತತವಾಗಿ ನಡೆಸ್ಕೊಂತ ಬರ್ತಾ ಇದ್ದಾರೆ. ಇದಕ್ಕೆ ನಾವೆಲ್ಲ ಅವ್ರಿಗೆ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲರೂ ಕೃತಜ್ಞತೆ ಹೇಳ್ಬೇಕು. ಈ ಚೇಳೂರು ಇದರಲ್ಲಿ ನಮಗೊಂದು ಅವಕಾಶ, ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ನನ್ನ
ಎಲ್ಲರಿಗೂ ಚೇಳೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಶಕ್ತಿ ಯೋಜನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮುಖಂಡರಿಗೂ ನಮಸ್ಕರಿಸುತ್ತಾ, ಈ ದಿನ ನಾವು ತುಂಬಾ ಈ ಯೋಜನೆ ಐನೂರು ಕೋಟಿ ಜನ ಈ ಯೋಜನೆಯನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ಇದರಿಂದ ಎಷ್ಟೋ ಬಡ ಮಕ್ಕಳಿಗೆ, ಬಡ ಬಡ ಮಹಿಳೆಯರಿಗೆ ಅನುಕೂಲ ಆಗಿದೆ. ಈ ಕಾರ್ಯಕ್ರಮ ಒಂದು ತುಂಬಾ ಚೆನ್ನಾಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ನಮ್ಮ ಸರ್ಕಾರ ಜಾರಿಗೆ ತಂದಿರುವಂತಹ ಐದು ಗ್ಯಾರಂಟಿಗಳು, ಅನ್ನಭಾಗ್ಯ ಯೋಜನೆ ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು. ಮೊನ್ನೆ ಮೊನ್ನೆ ಐದು ಕೆಜಿ ದುಡ್ಡು ಕೊಟ್ಟಾಗ ಕೆಲವ್ರಿಗೆ ಅದು ಗೊತ್ತಾಗ್ಲಿಲ್ಲ. ಇವಾಗ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದಾರೆ, ಇವಾಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಅದು ಆಯ್ತು, ಶಕ್ತಿ ಯೋಜನೆ ಆಯ್ತು, ವಿದ್ಯುತ್ ಇದಾಯ್ತು, ಎಲ್ಲ ನಮ್ಮ ಸರ್ಕಾರ ಒಳ್ಳೆ ಕೆಲಸಗಳನ್ನು ಮಾಡ್ತದೆ. ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹಣ ಇವಾಗ ಒಂದು ಮಹಿಳೆ ಅಕೌಂಟ್ಗೆ ನಲವತ್ತು ಸಾವಿರ ಬಂದಿದೆ ಇಷ್ಟೊತ್ತಿಗೆ. ನಲವತ್ತು ಸಾವಿರ ಯಾರೋ ಒಬ್ರು ಇಲ್ಲ ಅದು ಇದು ಒಂದ್ ತಿಂಗಳು ಹೆಚ್ಚು ಕಡಿಮೆ ಆಗಿರ್ಬೋದು. ಅವರು ಚೆಕ್ ಮಾಡ್ಕೊಂಡ್ರೆ ಸುಮಾರು ಅವರ ಖಾತೆಗೆ ನಲವತ್ತು ಸಾವಿರ ಹಣ ಜಮಾ ಆಗಿದೆ. ಇದು ನಮ್ಮ ಮುಖಂಡರೆಲ್ಲರೂ ಕೆಲವರು ಇದ್ರ ಬಗ್ಗೆ ಕೆಲವರು ಕೆಲವ್ರು ಏನಾದ್ರು ಇದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ನಾವು ಅಲ್ಲೇ ಅವ್ರಿಗೆ ತಿಳಿ ಹೇಳ್ಬೇಕು, ಇದರಿಂದ ಹಿಂಗಾಗ್ತಾ ಇದೆ, ನಿಮ್ಮ ಅಕೌಂಟಿಗೆ ನಲವತ್ತಕ್ಕೆ ನಲವತ್ತು ಸಾವಿರ ಬಂದಿದೆ, ನೀವು ಬಸ್ಸಲ್ಲಿ ಹೋಗ್ತಾರ, ಇದ್ರ ಅನುಕೂಲ ಹೆಂಗೆ ಏನು ಅಂತ ಹೇಳ್ದಾಗೆ ಅವ್ರಿಗೆ ಅರ್ಥ ಆಗೋದು. ಮತ್ತೆ ಈ ಗ್ಯಾರಂಟಿ ಯೋಜನೆ ಈ ಸಮ್ ಈ ಕಮಿಟಿಗೆ ನಾನು ಒಂದು ಮನವಿ ಮಾಡೋದೇನೆಂದ್ರೆ, ನೈಂಟಿ ಫೈವ್ ಪರ್ಸೆಂಟ್ ಎಲ್ರಿಗೂ ಹೋಗ್ತಾ ಇದೆ, ಇನ್ನೊಂದು ಐದು ಪರ್ಸೆಂಟ್ ಮಿಸ್ ಆಗಿದೆ. ಅದನ್ನು ನೀವು ಅತಿ ಶೀಘ್ರದಲ್ಲೇ ಮೀಟಿಂಗ್ ಮಾಡಿ ಆ ಐದು ಪರ್ಸೆಂಟ್ ಜನಕ್ಕೂ ತಲುಪಂಗೆ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲಿ ಮನವಿ.